Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಪಟಾಪಟ್ ಅಂತ ಒಂದು ಐದು ನಿಮಿಷ ಒಳಗೆ ರೆಡಿ ಆಗುವಂತ ಒಂದು breakfast recipe ತೋರ್ಸತ್ತೀವ್ರಿ. ಇದು breakfast ಅಷ್ಟೇ ಅಲ್ರಿ ಫ್ರೆಂಡ್ಸ್, ಇವಾಗ ಸಡನ್ ಆಗಿ ಗೆಸ್ಟ್ಗಳು ಏನಾದ್ರು ಮನೆಗೆ ಬಂದ್ರೆ ಈ ತರ ಮಾಡ್ಕೊಟ್ರೆ ನೋಡ್ರಿ ಫ್ರೆಂಡ್ಸ್, ಗೆಸ್ಟ್ ಮನಿ ಬಿಟ್ಟು ಹೋಗೋದಿಲ್ರಿ ಫ್ರೆಂಡ್ಸ್. ಆ ಆ ತರ ಟೇಸ್ಟ್ ಆಗತ್ರಿ ಇದು. ಬರ್ರಿ ಇವಾಗ ಇದನ್ನ ಯಾವ ತರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಚಾನೆಲ್ ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪಟ ಪಟ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಹಾಗೇನೆ ನೋಡ್ರಿ ಫ್ರೆಂಡ್ಸ್, ನಮ್ಮ ವಿಡಿಯೋ ಆದಷ್ಟು ಜಾಸ್ತಿ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ರಿ. ಈ ವಿಡಿಯೋ ನೋಡ್ರಿ ಒಂದ್ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡ್ರಿ, ಅಂದ್ರೆ ನಿಮಗೆ ಇದು ರೆಸಿಪಿ ಪೂರ್ತಿ ಗೊತ್ತಾಗತ್ರಿ. ನೀವು ಕೂಡ ಮನಿ ಒಳಗ ಈ ತರ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ನಾನು ಬಾಳೆ ಇಟ್ಟೇನ್ರಿ ಇಲ್ಲೇ ಬಿಸಿ ಮಾಡ್ಕೊಳಕ. ಅದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡತ್ತ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಜೀರಿಗೆ ರೀ. ಈಗ ನೋಡ್ರಿ ಸಾಸ್ವೆ. ನೋಡ್ರಿ ಫ್ರೆಂಡ್ಸ್, ಸಾಸ್ವೆ ಜೀರಿಗೆ ಚಟಾಪಟ ಅಂತ ಮಾಡಕತ್ತವ್ರಿ. ಈಗ ಈಗ ಸ್ವಲ್ಪ ಕಡ್ಲಿಬೇಳೆ ಹಾಕೊಳಕತ್ತೀನಿ ರೀ ನಾನು.
ಕಡ್ಲಿ ಬೇಳೆ ನೋಡ್ರಿ ಒಂದೂವರೆ ಟೀ ಸ್ಪೂನ್ ಅದಾವ್ರಿ ಫ್ರೆಂಡ್ಸ್ ಅವ. ಸಾಸಿವೆ ಜೀರಿಗೆ ಮಾತ್ರ ಒಂದ್ ಕಾಲ್ ಕಾಲ್ ಟೀ ಸ್ಪೂನ್ ಅಷ್ಟ ಹಾಕೋಬೇಕ್ರಿ. ಇದ್ರ ಜೊತೆಗೆ ನೋಡ್ರಿ ಉದ್ದಿನ ಬೇಳೆ ಹಾಕೊಳ್ಳೋಣ್ರಿ. ಇವು ಕೂಡ ನೋಡ್ರಿ ಒಂದೂವರೆ ಟೀ ಸ್ಪೂನ್ ಅದಾವ್ರಿ.
ಹ್ಞೂ ಹಾಕ್ಬಿಡ್ರಿ ಸಣ್ಣ. ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಕೆಂಪು ರೀ, ಕೆಂಪು ಬಣ್ಣ ಬರ್ಲಿ ರೀ ಇವು.
ಗ್ಯಾಸಿನ ಫ್ಲೇಮ್ ಮಾತ್ರ ಮೀಡಿಯಂ ಇರ್ಬೇಕು ಫ್ರೆಂಡ್ಸ್, ಜಾಸ್ತಿ ಹೈ ಫ್ಲೇಮ್ ಆಗಿಟ್ರೆ ಜಲ್ದಿ ಹೊತ್ತು ಬಿಡ್ತಾವ್ರಿ ಫ್ರೆಂಡ್ಸ್ ಅವು.
ಶೇಂಗಾ ಹಾಕ್ಸಣ
ಈಗ ಇದ್ರೊಳಗೆ ನೋಡ್ರಿ ಶೇಂಗಾ ಕಾಳು ಹಾಕೊಳ್ಳೋಣ್ರಿ. ಇವು ಕೂಡ ಎರಡ್ ಟೀ ಸ್ಪೂನ್ ಅದಾವ ನೋಡ್ರಿ ಫ್ರೆಂಡ್ಸ್ ಇವು. ಹಾಗೇನೆ ನೋಡ್ರಿ ಒಂದ್ ಸ್ವಲ್ಪ ಗೋಡಂಬಿ ಹಾಕೊಳ್ಳೋಣ್ರಿ. ಇದು ಆಪ್ಷನ್ ಅಲ್ರಿ, ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದ್ರಿ.
ರೀ, ಹಾಕೊಂಡ್ರೆ ಚಲೋ ಆಕೈತಿ ಸಣ್ಣ ಇದು, ಟೇಸ್ಟ್ ಆಕೈತಿ ಇದು.
ಆದ್ರೆ ಹಾಕೊಂಡ್ರೆ ಟೇಸ್ಟ್ ಆಗತ್ರಿ ಫ್ರೆಂಡ್ಸ್. ಈಗ ನೋಡ್ರಿ ಎರಡು ಒಣ ಮೆಣಸಿನ್ಕಾಯಿ ಈ ತರ ಒಂದ್ರಲ್ಲಿ ಎರಡು ಮಾಡಿ ತಗೊಂಡಿವ್ರಿ, ಅದನ್ನ ಕೂಡ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ಇದ್ರೊಳಗ ಒಂದ್ ಸ್ವಲ್ಪ ಕರಿಬೇ ತಗೊಂಡೈತ್ ನೋಡ್ರಿ ಫ್ರೆಂಡ್ಸ್, ಒಂದ್ ಹತ್ತರಿಂದ ಹನ್ನೆರಡು ಎಲೆ ಅದಾವ್ರಿ ಇವು. ಇವೆಲ್ಲ ನೋಡ್ರಿ ಫ್ರೆಂಡ್ಸ್, ಈ ತರ ಮಿಕ್ಸ್ ಮಾಡ್ಕೊಂತನ ಫ್ರೈ ಮಾಡ್ಕೋಬೇಕು ನೋಡ್ರಿ, ಇಲ್ಲಾಂದ್ರೆ ಹೊತ್ತು ಬಿಡ್ತಾವ್ರಿ ಇವು. ಗ್ಯಾಸಿನ ಫ್ಲೇಮ್ ಮಾತ್ರ ಮೀಡಿಯಂ ಟು ಲೋ ಫ್ಲೇಮ್ ಒಳಗಿರ್ಬೇಕ್ರಿ. ಈ ತರ ಒಂದ್ ಸ್ವಲ್ಪ ಕೆಂಪಗಾದ್ಮೇಲೆ ಗ್ಯಾಸಿನ ಫ್ಲೇಮ್ ಕಡಿಮೆ ಮಾಡ್ಕೋಬೇಕು ನೋಡ್ರಿ, ಲೋ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಇದ್ರೊಳಗ ಒಂದ್ ಎರಡ್ ಟೀ ಸ್ಪೂನ್ ಅಷ್ಟು ಕೊಬ್ಬರಿ ತುರಿ ಹಾಕೊಳ್ಳೋಣ್ರಿ. ಒಣ ಕೊಬ್ಬರಿ ನೋಡ್ರಿ ಈ ತರ ಪೂರ್ತಿ ಸಣ್ಣಗೆ ತುರಿದ್ಬಿಟ್ಟು ಹಾಕೊಳ್ಳೋಣ್ರಿ.
ಸಣ್ಣ ಹಿಂಗ ಸ್ವಲ್ಪ ಹಾಕೊಂಬಿಡು,
ಹ್ಮ್ ಒಂದ್ ಚಿಟಿಕೆ ಅಷ್ಟ ಹಾಕೊಳ್ಳೋಣ್ರಿ ಫ್ರೆಂಡ್ಸ್.
ಸ್ವಲ್ಪ ಹಾಕು, ಹ್ಞೂ ಬಿಡು ಸಾಕು.
ಹಿಂಗ್ ಕೂಡ ಹಾಕಿ ಅದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೊಳ್ಳೋಣ್ರಿ.
ಎಲ್ಲ ಫ್ರೈ ಮಾಡ್ಕೊಂಬಿಡೋಣ. ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಅರ್ಶಿನ ಹಾಕೊಳಕತ್ತೀನಿ ನಾನು. ಅರ್ಶಿನ ಹಾಕೊಂಡು ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ನೋಡ್ರಿ ಫ್ರೆಂಡ್ಸ್, ಒಂದ್ ಎರಡ್ ಟೀ ಸ್ಪೂನ್ ಆಗುವಷ್ಟು ಸಾಂಬಾರ್ ಪೌಡರ್ ಐತ್ರಿ, ಇದನ್ನು ಹಾಕೊಳ್ಳೋಣ್ರಿ. ಇದಕ್ ನೋಡ್ರಿ ಖಾರ ಗಿರ ಏನು ಹಾಕೋಬಾರ್ದ್ರಿ, ಸಾಂಬಾರ್ ಪೌಡರ್ ಅಷ್ಟೇ ಹಾಕೋಬೇಕು ನೋಡ್ರಿ. ಇದ ಒಂದ್ ಸ್ವಲ್ಪ ಖಾರ ಕೊಡ್ತೈತ್ರಿ ಫ್ರೆಂಡ್ಸ್ ಇದಕ್ಕೆ.
ಹುಣ್ಸೆ ಹುಳಿ ಇದು.
ಈಗ ನೋಡ್ರಿ ಫ್ರೆಂಡ್ಸ್, ಹುಣಸೆ ಹುಳಿ ಇದನ್ನು ಹಾಕೊಳ್ಳೋಣ್ರಿ.
ಒಂದ್ ಹಿಡಿಯಷ್ಟು ಇಷ್ಟು ಹುಂಚೆಯನ್ನು ನೋಡ್ರಿ ಫ್ರೆಂಡ್ಸ್, ಒಂದ್ ಹತ್ತು ನಿಮಿಷಗಳ ಕಾಲ ನೀರೊಳಗೆ ಚಲೋತ್ನಾಗಿ ನೆನೆಸಿಟ್ಟು ಅದನ್ನ ಪೂರ್ತಿ ಕಲಸಿ ಇದನ್ನ ನೀರ್ ಹಾಕೋಬೇಕು ನೋಡ್ರಿ. ಇದಕ್ ಬೇರೆ ನೀರ್ ಯೂಸ್ ಮಾಡಬಾರ್ದ್ರಿ ಫ್ರೆಂಡ್ಸ್, ಬರೇ ಹುಂಚೆ ಹಣ್ಣಿನ ರಸ ಅಷ್ಟ ಹಾಕೋಬೇಕು ನೋಡ್ರಿ. ಇದ ಹುಳಿ ಹುಳಿಯಾಗಿ ಮಸ್ತ್ ಟೇಸ್ಟ್ ಕೊಡತ್ರಿ.
ನೋಡ್ರಿ ಫ್ರೆಂಡ್ಸ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಇದನ್ನ. ಸ್ವಲ್ಪ ಬೆಲ್ಲ ರೀ ಹಾಕೊಂಬಿಡತ್ತ ನೋಡ್ರಿ.
ನೀವು ನೋಡ್ರಿ ಫ್ರೆಂಡ್ಸ್, ಏನಾದ್ರೂ ಸಿಹಿ ತಿನ್ನಕ್ ಇಷ್ಟಪಡ್ಲಿಲ್ಲ ಅಂದ್ರೆ ಬೆಲ್ಲ ಹಾಕೊಳಕ್ ಹೋಗ್ಬೇಡ್ರಿ. ಸ್ವಲ್ಪ ಖಾರ ಖಾರ ಇದ್ರೆ ಚಲೋ ಅಂದ್ರೆ ಬೆಲ್ಲ ಹಾಕೊಳಕ್ ಹೋಗ್ಬೇಡ್ರಿ, ಇಲ್ಲಾಂದ್ರ ಬೆಲ್ಲ ನಡಿಯತ್ತಂತಂದ್ರೆ ಬೆಲ್ಲ ಹಾಕೋರಿ ಫ್ರೆಂಡ್ಸ್, ಸ್ವೀಟ್ ತಿಂತೀರಂತಂದ್ರ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಕುದಿ ಬರತೈತ್ರಿ. ಇವಾಗ ಇದ್ರೊಳಗ ಶಾಂಗಿ ಹಾಕೊಳ್ಳೋಣ್ರಿ. ಶಾಂಗಿ ಹಾಕಿ ನೋಡ್ರಿ ಫ್ರೆಂಡ್ಸ್, ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಇದನ್ನ ಪೂರ ಕಲ್
ಗ್ಯಾಸಿನ ಫ್ಲೇಮ್ ಪೂರ್ತಿ ಲೋ ಇರ್ಬೇಕ್ರಿ. ಈ ತರ ಮಿಕ್ಸ್ ಮಾಡ್ಕೊಂತ ಒಂದ್ ಎರಡು ನಿಮಿಷ ಒಳಗ ನೋಡ್ರಿ ಫ್ರೆಂಡ್ಸ್, ಇದು ಕುದ್ ಬಿಡ್ತೈತ್ರಿ. ಈಗ ನೋಡ್ರಿ, ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ವಿರಿ. ಈಗ ಇದನ್ನ ಬರೀ ಒಂದ್ ನಿಮಿಷಗಳ ಕಾಲ ಅಷ್ಟೇ ಪೂರ್ತಿ ಲೋ ಫ್ಲೇಮ್ ಒಳಗ ಮುಚ್ಚಳ ಮುಚ್ಚಿ ದಮ್ ಬಿಡೋಣ್ರಿ ಫ್ರೆಂಡ್ಸ್. ಇದು ಅಂದ್ರೆ ಶಾಂಗಿ ಪೂರ್ತಿ ಬೇಯ್ತಾವ್ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇದು ಒಂದ್ ನಿಮಿಷಗಳ ಕಾಲ ಪೂರ್ತಿ ಚಲೋತ್ನಾಗಿ ದಮ್ ಮಾಡ್ಕೊಂಡ್ವಿ ನೋಡ್ರಿ. ಫುಲ್ ದಮ್ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಈಗ ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ರೆಸಿಪಿ ನೋಡ್ರಿ ಎಷ್ಟು ಉದುರು ಉದುರಾಗಿ ಬಂದೈತಿ ನೋಡ್ರಿ ಫ್ರೆಂಡ್ಸ್. ಇದು ಇದು ಬರೇ ಐದ್ ನಿಮಿಷದೊಳಗ ರೆಡಿ ಆಗುವಂತ ಒಂದು ರೆಸಿಪಿ ನೋಡ್ರಿ. ಇದ್ರ ಹೆಸರು ಏನಂತಂದ್ರೆ shavigepuliyogare ನೋಡ್ರಿ ಫ್ರೆಂಡ್ಸ್. ನೀವು ಇಷ್ಟು ದಿನ ರೈಸ್ ಪುಳಿಯೋಗರೆ ತಿಂದಿರ್ಬೋದ್ರಿ, ಆದ್ರೆ ನೀವೇನಾದ್ರೂ ಒಂದ್ಸಲ ಈ shavigepuliyogare ಟ್ರೈ ಮಾಡಿದ್ರೆ ನೀವು ಡೈಲಿ ಮಾಡ್ಕೊಂಡ್ ತಿಂತೀರಿ ನೋಡ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗತ್ರಿ ಇದು. ಇದು ಎಷ್ಟು ತಿಂದ್ರೆ ಬೇಜಾರಾಗೋದಿಲ್ಲ ನೋಡ್ರಿ, ಡೈಲಿ ಇದನ್ನ ಕೊಟ್ರೆ ತಿಂತಾರ ನೋಡ್ರಿ ಫ್ರೆಂಡ್ಸ್, ಆ ತರ ಟೇಸ್ಟ್ ಆಗೈತ್ರಿ ಇದು. ಇದನ್ನ ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗ್ಲಿ ಅಥವಾ ಬೆಳಿಗ್ಗೆ breakfast ಕೂಡ ಮಾಡ್ಕೊಡ್ಬೋದು ನೋಡ್ರಿ ಫ್ರೆಂಡ್ಸ್. ಬಾ ಅಂದ್ರೆ ಬಾಳ ಬಾ ಅಂದ್ರೆ ಬಾಳ ಇಷ್ಟಪಟ್ಟು ತಿಂತಾರ ನೋಡ್ರಿ ಫ್ರೆಂಡ್ಸ್ ಮಕ್ಳು, ಆ ತರ ಒಂದು ರೆಸಿಪಿ ರೀ ಇದು.
ಮಕ್ಳಿಗಂತ್ರ ಭಾಳ ಇಷ್ಟ ಸಣ್ಣ ಇದು. ಹ್ಞೂ.
ಇವತ್ ನಾವ್ ಮಾಡಿ shavigepuliyogare ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನ್ರಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡೋದ್ರಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ನಮ್ ವಿಡಿಯೋ ನೋಡ್ರಿ ಫ್ರೆಂಡ್ಸ್, ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.